ಎಲ್ರಿಗೂ ನಮಸ್ಕಾರ. Welcome back to my channel my world. ಇದೇನಂತ ನೀವು ಕೇಳ್ತಿರ್ಬೋದು, ಇದೇನಂದ್ರ ರೀ ಸಗಣಿ ಗೊಬ್ಬರ. ಇದನ್ನು ನಾವಿವಾಗ ಗಿಡಗಳಿಗೆ ಹಾಕಾಕಂತ ತರಿಸಿದ್ದೀವಿ ರೀ. ಅದನ್ನು ಹೆಂಗೆ ಹಾಕೋದಂತ ತೋರ್ಸಾಕತ್ತೇನೆ ನೋಡ್ರಿ. ಇದು ಸಗಣಿ ಗೊಬ್ಬರ ರೆಡಿ ಇದ್ದದ್ದು ಸಿಗ್ತೈತ್ರಿ. ಎಮ್ಮಿ ಯಾರ ಮನೆ ಜಾಸ್ತಿ ಇರ್ತಾರಲ್ಲ ಅವ್ರ ಇದನ್ನು ಸಗಣಿನ ಒಂದು ಕಡೆ ತಿಪ್ಪಿ ಒಳಗೆ ಒಗೆದಿರ್ತಾರೆ ರೀ. ಅದೇನಾಗಿರ್ತೈತೆ ಅಂದ್ರೆ ಗೊಬ್ಬರ ಆಗಿರ್ತೈತಿ. ಅದನ್ನು ಅವರು ಸೇಲ್ ಮಾಡ್ಬೋದು ಅಥವಾ ಅವ್ರ ಹೊಲಗಳಿಗೂ ಹಾಕ್ಕೋಬೋದು. ನಾವು ಇದನ್ನು ತೊಗೊಂಡು ಬಂದಿದ್ದೀವಿ ರೀ ಹಿಂಗೆ ಬೇರೆದವ್ರ ಕಡೆ. ಅದನ್ನು ಇವಾಗ ನಾವು ನಮ್ಮ ಮನೆ ಮುಂದೆ ತೆಂಗಿನ ಗಿಡ ಅದಾವ್ರಲ್ಲ, ತೋರಿಸಿ ನಿಮಗೆ. ಆ ಗಿಡಗಳಿಗೆ ಹಾಕ್ಬೇಕಂತ ಹೇಳಿ ತೊಗೊಂಡು ಬಂದೆ ನಾನು. ನಾಲ್ಕು ಚೀಲ ತಂದಿದ್ರೆ ಅದ್ರಾಗ ಇದೊಂದು ಚೀಲ ಉಳ್ದಿತ್ತು. ಕೆಮಿಕಲ್ ಇದ್ದದ್ದು ಗೊಬ್ಬರ ಹಾಕೋದ್ಕಿಂತ ಈ ಗೊಬ್ಬರ ಹಾಕೋದ ಬೆಸ್ಟ್. ಅದಕ್ಕೆ ನಾವು ತೊಗೊಂಡು ಬಂದಿದ್ದೀವಿ ರೀ. ಇವಾಗ ಇದಕ್ಕೆ ಶ್ ಎಲ್ಲ ಏನದಾವಲ್ರಿ ಇವ ತೆಂಗಿನ ಗಿಡಗಳು, ಅದಕ್ಕೆ ಹಾಕಾಕತ್ತೀವಿ. ಎಲ್ಲ ಗಿಡಗಳ್ಗೆ ಆಲ್ರೆಡಿ ಹಾಕಿದ್ದೆ ರೀ. ಇದೊಂದು ಚೀಲದಷ್ಟು ಅಷ್ಟೇ ಉಳ್ದಿತ್ತು. ಅದು ಏನು ಎರಡು ಬುಟ್ಟಿ ಇತ್ತು. ಮುಂದ್ಗಡೆ ಒಂದು ಐದು ಗಿಡ ಅದಾವ್ರಿ ನಮ್ಮ ತೆಂಗಿನ ಮರ, ಅದಕ್ಕೆ ಹಾಕ್ಬೇಕಂತೇಳಿ ಹಾಕಾಕತ್ತಿದ್ದೀವಿ ರೀ ಸ್ವಲ್ಪ ಸ್ವಲ್ಪ ಎಲ್ಲದಕ್ಕೂ ಆಗುವಷ್ಟು. ಅಲ್ಲೇ ತೆಂಗಿನ ಮರದ ಹತ್ರ ಔಡ್ಲ ಗಿಡ ಒಂದೆರಡು ಆಗ್ಯಾವ್ರಿ. ಅದ್ರಾಗ ಇವಾಗ ಕಾಯಿ ಆಗಿದ್ದು ರೀ. ಇವನ್ನೊಂದಿಷ್ಟು ತಗೊಂಡು ಬಂದ್ವಿ. ಏನಾರ ಹತ್ ಹಿಂಗೆ ಔಡ್ಲ ಎಣ್ಣೆನೂ ಮಾಡ್ಸಕ್ಕೆ ಬರ್ತೈತಿ, ಎದಕ್ಕಾರ ಬರ್ತೈತಿ ಅಂತಂದು ಅಲ್ಲೇ ಬಿಟ್ರೆ ಹಾಳಾಗಿ ಹೋಗ್ತಾರೆ, ಅದಕ್ಕೆ ತೊಗೊಂಡು ಬಂದ್ವಿ. ಇವನು ಭಾಳ ಆಗಿದ್ದು ಇವು ಔಡ್ಲ ಬೀಜ. ಇದು ನಮ್ಮ ಮನೆ ಮುಂದಿರುವಂಥ ಹಳ್ರಿ ಇದು. ಅಲ್ಲೆಲ್ಲ ಫುಲ್ ಇದು ಬೆಳೆದು ಬಿಟ್ಟೈತಿ. ಅದೆಲ್ಲ ಮುಗಿಸಿ ಇವಾಗ ನಾನು ಇಡ್ಲಿ ಮಾಡಾಕ ಇಡ್ಲಿ ರವೆ ಇಲ್ದ ಹೆಂಗೆ ಮಾಡೋದಂತ ತೋರ್ಸಾಕತ್ತೇನೆ ನೋಡ್ರಿ. ಅಂತ ನೋಡೋಣ ಬರ್ರಿ. ಮೊದಲಿಗೆ ನಾ ಇಲ್ಲೇ ಮೂರು ಕಪ್ಪ ಅಕ್ಕಿ ತೊಗೊಂಡೇನಿ ರೀ. ಇದಕ್ಕೆ ನಾನು ಸಪ್ರೇಟ್ ಸಪ್ರೇಟ ನೆನೆ ಹಾಕೊಳಕತ್ತೇನೆ ರೀ, ಉದ್ದಿನ ಬ್ಯಾಳೆ ಮತ್ತು ಅಕ್ಕಿ. ಇವಾಗ ಉದ್ದಿನ ಬ್ಯಾಳೆ ಒಂದು ಕಪ್ಗಿಂತ ಕಡ್ಮೆ ತೊಗೊಂಡೇನಿ, ಯಾಕಂದ್ರೆ ಹುಳಿ ಭಾಳ ಆಗ್ಬಿಡ್ತೈತೆ ರೀ, ಬಿಸಿಲು ಭಾಳ ಐತ್ಲ ಮಧ್ಯಾಹ್ನ, ಅದ್ರ ಸಲುವಾಗಿ ಸ್ವಲ್ಪ ಒಂದು ಸ್ಪೂನಷ್ಟು ಮೆಂತ್ಯ ಹಾಕೊಳಕತ್ತೇನೆ ರೀ. ಮತ್ತು ಸ್ವಲ್ಪ ಸಾಬುದಾನಿ ಹಾಕೋತೇನೆ ರೀ ಇದಕ್ಕೆ. ಭಾಳ ಬೇಡ, ಒಂದು ಸೊ ಒಂದು ಎರಡು ಸ್ಪೂನಷ್ಟಾದ್ರೆ ಸಾಕು ರೀ ಸಾಬುದಾನಿ. ಇಷ್ಟೆಲ್ಲ ಹಾಕ್ಕೊಂಡು ಇವನ್ನ ಎರಡರಿಂದ ಮೂರು ಸತಿ ಸ್ವಚ್ಛ ವಾಶ್ ಮಾಡ್ಕೋಬೇಕ್ರಿ. ವಾಶ್ ಮಾಡ್ಕೊಂಡು ಇದನ್ನು ಇದ ನೀರಾಗನ ಮಿಕ್ಸಿ ಮಾಡ್ಕೋಬೇಕ್ರಿ. ಅದನ್ನು ಹೆಂಗಂತ ತೋರಿಸ್ತೀನಿ. ಮೊದಲಿಗೆ ಇವನ್ನ ಸ್ವಚ್ಛಂಗ ಮೂರಿಂದ ನಾಲ್ಕು ಸರಿ ವಾಶ್ ಮಾಡ್ಕೊಂಡು ನೀರು ಹಾಕಿ ನೆನೆ ಇಟ್ಕೊಂಡು ಬಿಡುದ್ರಿ. ಒಂದು ನಾಲ್ಕರಿಂದ ಐದು ಗಂಟೆ ಆದರೂ ನೆನಿಬೇಕಿವ ಅಕ್ಕಿ ಮತ್ತು ಉದ್ದಿನ ಬ್ಯಾಳೆ. ಇವಾಗ ಎರಡೂ ಸ್ವಚ್ಛ ವಾಶ್ ಮಾಡಿ ಮುಚ್ಚಿಟ್ಕೋತೇನೆ ನೋಡ್ರಿ.
ನೈಟ ಏನಾದರೂ ಸ್ವೀಟ್ ತಿನ್ಬೇಕಂತ ಅನ್ನಿಸ್ತ್ರಿ ರೀ. ಅದಕ್ಕೆ ನಾನು ಇವಾಗ ಸಜ್ಜಕ ಮಾಡ್ಕೊಳಕತ್ತೇನೆ ರೀ. ಸದಕಿನ ರವದಲ್ಲೇ ಸಜ್ಜಕ ಮಾಡ್ತೀನಿ. ಅದಕ್ಕೆ ಏನಿಲ್ಲ, ಭಾಳ ಏನು ಬಾದಾಮ ಗೋಡಂಬಿ ಏನು ಹಾಕಂಗಿಲ್ಲ ರೀ, ಅಷ್ಟು ಲೈಟಾಗಿ ಮಾಡ್ಕೋತೀನಿ, ಟೇಸ್ಟ್ ಚಲೋ ಭಾಳ ಆಕತಿ. ಇದು ನೋಡಿರಿ ಸದಕಿನ ರವೆ. ಇದರಲ್ಲೇ ಈಗೊಮ್ಮೆ ನಾನು ಉಪ್ಪಿಟ್ಟು ಮಾಡಿ ತೋರಿಸಿದ್ದೇನೆ ರೀ. ಇವಾಗ ಸಜ್ಜಕ ಹೆಂಗೆ ಮಾಡೋದಂತ ತೋರಿಸ್ತೀನಿ ರೀ. ನಾನು ಒಂದು ಕಪ್ನಷ್ಟು ರವೆ ತೊಗೊಳಕತ್ತೀನಿ ರೀ. ಇದು ಭಾಳ ಜಾಸ್ತಿ ಆಗ್ತೈತೆ ರೀ ಉಪ್ಪಿಟ್ಟು, ಹೀಗಾಗಿ ಒಂದು ಇದ್ದಿದ್ದು ಡಬಲ್ ಆಕೈತಿ. ಅದಕ್ಕೆ ನಾ ಇಷ್ಟ ಮಾಡ್ಕೊಳತ್ತೇನೆ ರೀ, ಸ್ವಲ್ಪ ಲೈಟಾಗಿ. ಉಳ್ದಿದ್ದೆಲ್ಲ ಅಡ್ಗೆ ಇತ್ತು ರೀ, ಸಜ್ಜಕ ಅಷ್ಟು ಮಾಡ್ಕೊಂಡ್ರೆ ಆಯ್ತು. ಇವಾಗ ಸಜ್ಜಕಕ್ಕೆ ಒಂದು ಕಪ್ನಷ್ಟು ರವೆ ತೊಗೊಂಡೇನಿ ರೀ. ಒಂದು ಕಪ್ ಬೆಲ್ಲಕ್ಕೆ ನಾ ಇಲ್ಲೇ ಸ್ವಲ್ಪ ಜಜ್ಜಿ ಇಟ್ಕೊಂಡಿದ್ದ ಬೆಲ್ಲ ತೊಗೊಳಕತ್ತೇನೆ ರೀ. ಪೌಡ್ರ್ ಬೆಲ್ಲ ಆದ್ರೆ ಸೇಮ್ ಕ್ವಾಂಟಿಟಿ ತೊಗೋಬೇಡ್ರಿ, ಕಡಿಮೆ ತೊಗೋರಿ. ಇದು ಹಿಂಗೆ ಕನ್ನಿ ಕನ್ನಿ ಇತ್ತಂತ ಒಂದು ಕಪ್ ತೊಗೊಂಡೇನಿ ನಾನು. ಇವಾಗ ಇದನ್ನು ಬೆಲ್ಲ ಕರಗಿಸ್ಕೊಳಕ್ಕೆ ಇಡ್ತೀನಿ ರೀ. ಇದು ಬೆಲ್ಲ ಕರ್ಗಾಕ ಇಟ್ಕೊ ಕರ್ಗು ಹುಡ್ಕ ನಾ ಈಚೆ ಕಡೆ ಏನು ಮಾಡ್ತೀನಿ, ರವೆ ಹುರ್ಕೊಂಬಿಡ್ತೀನಿ ರೀ. ಇದನ್ನು ಹಂಗೆ ನಾನು ಇವಾಗ ಡ್ರೈ ರೋಸ್ಟ್ ಮಾಡ್ಕೊಳಕತ್ತೀನಿ ರೀ. ನೀಟಾಗಿ ರವೆ ಬಾಳೋತನ ಹುರಿಬೇಕ್ರಿ. ಅದು ರೆಡ್ ಕಲರ್ ಇದ್ದಿದ್ದ ಹುರಿದಿದ್ದನ್ನು ಬ್ರೌನ್ ಕಲರ್ ಆಗ್ಬೇಕ್ರಿ. ಅದು ಅಲ್ಲಿವರೆಗೂ ಹುರ್ಕೋಬೇಕು ಸಣ್ಣ ಉರಿ ಒಳಗೆ ಇಟ್ಕೊಂಡು. ಇವಾಗ ನೋಡಾತಿರ್ಬೋದ್ರಿ ನೀವು, ಕಲರ ಸ್ವಲ್ಪ ಚೇಂಜ್ ಆಗೈತಿ, ಬ್ರೌನ್ ಕಲರ್ ಆಗೈತಿ ಗೋಧಿ ಬಣ್ಣಿದ್ದಿದ್ದ. ಈ ಥರ ಆಗುವವರೆಗೂ ಡ್ರೈ ರೋಸ್ಟ ಮಾಡ್ಕೊಂಡು ತೆಗೆದಿಟ್ಕೋತೇನೆ ರೀ. ಇವಾಗ ಇದಕ್ಕೆ ಒಂದು ಏಲಕ್ಕಿ ಮತ್ತು ಒಂದೆರಡು ಲವಂಗ ಸಣ್ಣಂಗೆ ಕುಟ್ಕೋತೀನಿ ರೀ. ನಿಮಗೆ ಬೇಕಾದ್ರೆ ಬಾದಾಮ ಗೋಡಂಬಿ ಹಾಕ್ಕೋಬೋದು ರೀ, ನಾ ಹಾಕ್ಕೊಂಡಿಲ್ಲ. ಅದೇನು ಶಿರಾಕ ಹಾಕೋತೀವಿ, ಇದಕ್ಕೆ ಹಾಕಂಗಿಲ್ಲ ನಾನು ಸಜ್ಜಕಕ್ಕೆ. ಇದನ್ನು ಸಣ್ಣಂಗೆ ಪೌಡ್ರ್ ಮಾಡಿ ತೆಗೆದಿಟ್ಕೋತೀನಿ ರೀ. ಇವಾಗ ಬೆಲ್ಲ ಕರ್ಗಿತ್ರಿ, ಅದನ್ನು ಒಂದು ಬೋಗಾನಿಗೆ ಸೋಸ್ಕೊಡ್ತೀನಿ. ಹೊಲಸು ಏನಾದರೂ ಇದ್ದರೂ ಅದ್ರಾಗ ಬರ್ತೈತಿ ಸಾನ್ಗ್ಯಾಗ. ಇವಾಗ ಇದಕ್ಕೆ ಅದೇನು ಕುಟ್ಟಿಟ್ಕೊಂಡಿದ್ನಲ್ರಿ ಏಲಕ್ಕಿ ಮತ್ತು ಲವಂಗ ಪೌಡ್ರ್ ಹಾಕೋತೀನಿ. ಹಾಕೊಂಡ ಇದಕ್ಕೆ ಇನ್ನಷ್ಟು ನೀರು ಹಾಕೋಬೇಕ್ರಿ. ಒಂದು ಕಪ್ಪಿಗೆ ಎರಡು ಕಪ್ನಷ್ಟು ನೀರು ಬೇಕಾಕೈತಿ. ಇದಕ್ಕೆ ನೀರು ಜಾಸ್ತಿ ಬೇಕ್ರಿ, ಯಾಕಂದ್ರೆ ಇದು ಗೋಧಿದು ಇರ್ತೈತಿ, ಸದಕಿಂದ ಇರ್ತೈತಿ, ಹೀಗಾಗಿ ಕುದಿಬೇಕ್ರಿ ಚಲೋತ್ತಾಗಿ. ಅದ್ರ ಸಲುವಾಗಿ ನೀರು ಸ್ವಲ್ಪ ಜಾಸ್ತಿ ಹಾಕೊಂಡ್ರು ನಡಿತೈತಿ. ಇವಾಗ ಇದಕ್ಕೆ ನಾನು ಮತ್ತಷ್ಟು ನೀರು ಹಾಕಿ ಇದೆಲ್ಲ ನೀರಿಂದ ಮತ್ತು ನೀರ ಬೆಲ್ಲ ಇದೆರಡು ಕುದಿಯೋವರೆಗೂ ಬಿಡ್ತೀನಿ ರೀ. ಬಿಟ್ಟು ಆಮೇಲೆ ಇದಕ್ಕೆ ಹುರಿದಿಟ್ಕೊಂಡಿದ್ದ ರವೆ ಹಾಕೋಬೇಕ್ರಿ. ಇವಾಗ ಬಾಯಿ ಮುಚ್ಚಿಬಿಟ್ರೆ ಇದು ಕುದಿತೈತಿ.
ಇವಾಗ ನಾನು ಇದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕೋತೀನಿ ರೀ. ನಿಮಗೆ ಬೇಕಾದ್ರೆ ನೀವು ಹುರಿ ಮುಂದಾದರೂ ಹಾಕೋರಿ, ನಡಿತೈತಿ. ನಾ ಇವಾಗ ಹಾಕೊಂಡಿರ್ತೀನಿ. ಹಾಕೊಂಡು ಇದಕ್ಕೆ ರವಾ ಹುರಿದಿಟ್ಕೊಂಡಿದ್ದನ್ನು ಸೇರಿಸ್ಕೊಳಕತ್ತೀನಿ ರೀ. ಈಗ ನೀರು ಕುದಿ ಬಿದ್ದಿತ್ತದ, ಬೆಲ್ಲದ ನೀರು ಕುದಿಸ್ಕೊಂಡ ಇದನ್ನು ಮೇನ್ ಇಂಪಾರ್ಟೆಂಟ ಇದು ರವಾನ ಭಾಳೊತ್ತನ ಕುದಿಸ್ಬೇಕ್ರಿ. ಇಲ್ಲ ಅಂದ್ರೆ ಇದು ಒಂಥರ ಇದನ್ನ ಆಗ್ತೈತಿ, ಹಸಿ ಬಿಸಿ ಆಕೈತಿ. ಅದ್ರ ಸಲುವಾಗಿ ಇದನ್ನು ಭಾಳೊತ್ತಕ ಕುದಿಸ್ಕೊತೀನಿ ರೀ. ಇವಾಗ ಐದರಿಂದ ಒಂದು ಹತ್ತು ನಿಮಿಷ ಆದರೂ ಇದು ರವೆ ಎಲ್ಲ ಕುದಿಬೇಕು. ಅಲ್ಲಿವರೆಗೂ ಬಿಟ್ಟು ಬಿಡ್ಬೇಕ್ರಿ ಇದನ್ನು. ಸರಿಯಾಗಿ ನೀಟಾಗಿ ಕುದಿತೈತಿ ನೋಡ್ರಿ. ಈ ಥರ ನೀರು ಏನೈತಲ್ಲ ಅದ್ರಾಗ ನೀರಿನ ಅಂಶ ಎಲ್ಲ ಅಟ್ಟಿಸ್ಬೇಕು. ಅಲ್ಲಿವರೆಗೂ ಕುದಿಸ್ಕೊತೀನಿ ಇದನ್ನು. ಅದು ನೀರೆಲ್ಲ ಹೋಗುವವರೆಗೂ ಬಾಯಿ ಮುಚ್ಚಿ ಬಿಡ್ಬೇಕ್ರಿ. ಯಾಕಂದ್ರೆ ಅದೆಲ್ಲ ನೀರಿನ ಅಂಶ ಜಕ್ಕೊಂಡು ಹಿಂಗೆ ಎಲ್ಲ ಉಮ್ಗೊಳ್ತೈತ್ರಿ. ಅದಕ್ಕೆ ಒಂದು ಎರಡರಿಂದ ಮೂರು ನಿಮಿಷ ಬಾಯಿ ಮುಚ್ಚಿ ಬಿಡ್ತೀನಿ. ಇವಾಗ ನೋಡ್ರಿ ಹೆಂಗೆ ಕಾಣಕತ್ತೈತಂತ, ಫುಲ್ ಎಲ್ಲ ನೀರು ಕುದ್ದ ಈ ಥರ ಆಗಿರ್ತೈತಿ. ಇವಾಗ ಇದು ರೆಡಿ ಆಗೈತೆ ಅಂದಂಗೆ. ಇವಾಗ ಇದನ್ನು ಸರ್ವ್ ಮಾಡ್ಕೋತೇನೆ ರೀ. ಇದ್ರ ಜೊತೆ ಹಾಲು ಮತ್ತು ತುಪ್ಪ ಇದ್ರೆ ಬೆಸ್ಟ್ ಕಾಂಬಿನೇಷನ್ ರೀ, ಮಸ್ತ್ ಟೇಸ್ಟ್ ಆಗ್ತೈತಿ. ಇವಾಗ ಇದು ರೆಡಿ ಆಯ್ತು ರೀ ಸಜ್ಜಕ. ಇದ್ರದ್ದು ಹೋಳ್ಗಿನೂ ಮಾಡ್ತಾರೆ ರೀ, ಆಮೇಲೆ ಇದ್ರದ್ದು ಉದುರು ಸಜ್ಜಕ ಅಂತಲೂ ಮಾಡ್ತಾರೆ. ಇದಿಷ್ಟ ಸಿಂಪಲ್ ಹಾಲು ತುಪ್ಪ ಹಾಕೊಂಡು ತಿನ್ನೋಕೆ ಕ್ವಿಕ್ಕಾಗಿ ಆಗ್ತೈತಿ ಮತ್ತು ಟೇಸ್ಟನ್ನು ಚಲೋ ಆಕೈತೆ ರೀ. ಇವಾಗ ನಾನು ಅನ್ನದ ಜೊತೆ ತಿನ್ನಾಕಂತೇಳಿ ಆಮ್ಲೆಟ್ ಒಂದು ಮಾಡಾಕತ್ತಿದ್ದೀನಿ ರೀ. ನನಗೆ ಆಮ್ಲೆಟ್ ಸೇರುವುದಿಲ್ಲ ರೀ, ಬಟ್ ಮನ್ಯಾಗ ಕೇಳ್ತಾರಲ್ಲ ಮಾಡಿಕೊಡ್ಬೇಕು. ಮಾಡೋಕೆ ಇಷ್ಟ ನನಗಿದು. ಈಸಿ ಅನ್ನಿಸ್ತೈತಿ, ಏನೋ ಒಂಥರ ಅನ್ನಿಸ್ತೈತಿ ಮಾಡೋಕೆ, ಬಟ್ ತಿನ್ನಕ್ಕೆ ಯಾಕೋ ನನಗೆ ಲೈಕ್ ಆಗಂಗಿಲ್ಲ, ಸ್ಮೆಲ್ಲನ್ನು ಅಷ್ಟು ಇಷ್ಟ ಆಗಂಗಿಲ್ಲ. ಇವಾಗ ಆಮ್ಲೆಟ್ ರೆಡಿ ಆಯ್ತು ರೀ. ಆಮ್ಲೆಟ್ ರೆಡಿ ಐತ್ರಿ, ಮಸ್ತ್. ಊಟ ಮಾಡೋನು ಬರ್ರಿ ಎಲ್ಲರೂ. ನಾನು ಎಗ್ ಕುದಿಸ್ಕೊಂಡಿದ್ನಿ, ಆಮ್ಲೆಟ್ ತಿನ್ನೋದಿಲ್ಲ ಅಂಥೇಳಿ. ಇವಾಗ ನಾನು ಇಡ್ಲಿ ಹಿಟ್ಟು ಬ್ಯಾಟರ್ ಹೆಂಗೆ ರೆಡಿ ಮಾಡೋದಂತ ತೋರಿಸ್ತೀನಿ ರೀ. ನೆನೆ ಹಾಕ್ಕೊಂಡಿದ್ದೆ ಐದು ತಾಸು ನೆಂದಿದ್ದು ಅಕ್ಕಿ ಮಸ್ತ್, ಮತ್ತು ಉದ್ದಿನ ಬೇಳೆನೂ ನೆಂದಿದ್ದು. ಇವಾಗ ಇದನ್ನು ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದು ಇದ್ದು ಇದ ನೀರು ಹಾಕಿ ರುಬ್ಬಿದ್ರೆ ಹುಳಿ ಚಲೋ ಬರ್ತೈತ್ರಿ. ಅದಕ್ಕೆ ನಾನು ಉದ್ದಿನ ಬ್ಯಾಳಿದೇನು ಹಿಟ್ಟಿತ್ತಲ್ಲ ಅದನ್ನ ಹಾಕಿ ರುಬ್ಬಕತ್ತೀನಿ ಇವಾಗ. ಇವಾಗ ನಾನು ಸಪ್ರೇಟ್ ಸಪ್ರೇಟಾಗಿ ರುಬ್ಕೋತೀನಿ ರೀ. ಮೊದಲಿಗೆ ಅಕ್ಕಿ ರುಬ್ಕೊಳಕತ್ತೀನಿ.
ಅಕ್ಕಿ ಹಿಟ್ಟು ಮತ್ತು ಉದ್ದಿನಬೇಳೆ ಹಿಟ್ಟು ಎರಡು ಮಿಕ್ಸ್ ಮಾಡ್ಕೋತೀನಿ ರೀ. ಇವಾಗ ಸಣ್ಣಂಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ ರೀ. ಅದನ್ನು ಉದ್ದಿನಬೇಳೆ ಹಿಟ್ಟು ಎರಡೂ ಕೈಲೇನ ಮಿಕ್ಸ್ ಮಾಡ್ಕೋಬೇಕ್ರಿ, ಅಂದ್ರೆ ಚಲೋ ಮಿಕ್ಸ್ ಆಗ್ತೈತಿ. ನಿಮಗೆ ಬೇಕಾದ್ರೆ ಚಮಚಲೇನ ಮಿಕ್ಸ್ ಮಾಡ್ಕೊಂಡ್ರೆ ನಡಿತೈತಿ. ಈಗ ತಂಪಿಗೆ ಹುಳಿ ಬರಂಗಿಲ್ಲ ಅಂದ್ರೆ ಹಾಲು ಕಾಯಿಸಿಟ್ಟಿರ್ತೀವಲ್ಲ ರೀ ಬೋಗಾನಿ, ಅದ್ರ ಮ್ಯಾಗ ಒಂದು ಐದು ನಿಮಿಷ ಇಟ್ರೆ ಬೇಗ ಹುಳಿ ಬರ್ತೈತೆ ರೀ ಹಿಟ್ಟು. ನಾ ಏನು ಇದನ್ನೇನು ಹಾಲಿನ ಬೋಗಾನಿ ಮ್ಯಾಗ ಅದು ಇಟ್ಟಿರ್ಲಿಲ್ಲ ರೀ, ಹಂಗೆ ಹುಳಿ ಬಂದಿತ್ತಿದ. ಇವತ್ತಿಂದ ನನ್ನ ದಿನ ಹಿಂಗಿತ್ತು ರೀ, ನಿಮ್ದು ಹೆಂಗಿತ್ತಂತ ಕಮೆಂಟ್ ಮಾಡಿರಿ. ಧನ್ಯವಾದಗಳು ಎಲ್ಲರೂ. ಸರ್ವೇ ಜನ ಸುಖಿನೋ ಭವಂತು.